ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮನೆ ಮಗಳು ಅಶ್ವಿನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಿಶೇಷವಾದ ಹಣ್ಣಿನ ಬಗ್ಗೆ ಪರಿಚಯ ಮಾಡ್ತೀನಿ. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹಣ್ಣಿನ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ತೀನಿ. ಬನ್ನಿ ಸ್ನೇಹಿತರೆ, ಇದು ಜಾಸ್ತಿ ಅಂದರೆ ಬೆಟ್ಟ ಗುಡ್ಡಗಳ ಮಧ್ಯೆ ಬೆಳೆಯುವಂಥದ್ದು, ಕಾಡಿನಲ್ಲಿ ಬೆಳೆಯುವಂಥದ್ದು ಗಿಡ. ನಾನು ಫಸ್ಟ್ ಟೈಮ್ ನೋಡುವಂಥದ್ದು, 2 ಟೈಮ್ ಅಷ್ಟೇ ನಾನು ನೋಡಿರೋದು. ಬನ್ನಿ, ಇದರಲ್ಲಿ ಮುಳ್ಳುಗಳು ಸಹ ಇರುತ್ತೆ. ಇದ್ರಿಗೆ ನೀರೇ ಬೇಕು ಅಂತ ಏನಿಲ್ಲ, ನೀರು ಇಲ್ದಿರೋದ್ರೂ ಬೆಳೆಯುತ್ತೆ. ಬಟ್ ಹಣ್ಣುಗಳು ಅದರ ಸೀಸನಲ್ಲಿ ಬೆಳೆಯೋದಂಥದ್ದು. ನೋಡಿ, ಇದು ಹಣ್ಣಾಗಿದೆ, ಇದು ಹಸಿದು. ಕಿತ್ತಿದ್ರೆ ಹಾಲು ಬರುತ್ತೆ ನೋಡಿ, ಇದ್ರಲ್ಲಿ ಹಾಲು ಬರ್ತಾ ಇದೆ ನೋಡಿ, ಹಾಲು ಬರುತ್ತೆ. ಇದು ಹುಳಿಯಾಗಿರುತ್ತೆ. ಸ್ವಲ್ಪ ಜನ ಹೇಳ್ತಾರೆ ಸಿಹಿನೂ ಇರುತ್ತೆ ಹುಳಿನೂ ಇರುತ್ತೆ ಅಂತ. ನೋಡೋಣ, ಸಿಹಿಯಾಗಿರುತ್ತೆ ಹುಳಿಯಾಗಿರುತ್ತೆ, ತಿಂದು ನೋಡೋಣ. ಹುಳಿಯಾಗಿದೆ ನೋಡಿ, ಹಾಲು ಬರ್ತಾ ಇದೆ ಒಳಗಡೆಯಿಂದ, ಕೆಂಪಾಗಿದೆ. ನಮಗೆ ಬೆರಕ್ ಟಚ್ ಆದ್ರೇನು ರೆಡ್ಡಾಗಿ ಹಂಗೆ ಇರುತ್ತೆ ನೋಡಿ. ಹಣ್ಣಾಗಿರೋದು ಎಲ್ಲ ಮೇಲೆ ಇದೆ ನೋಡಿ, ಬ್ಲ್ಯಾಕ್ ಆಗಿರೋದು ಹಣ್ಣಾಗಿರೋದು, ರೆಡ್ ಆಗಿರೋದು ಹಸಿದಾಗಿರೋದು. ಸ್ನೇಹಿತರೆ, ಈ ಹಣ್ಣಲ್ಲಿ ನಮಗೆ ತುಂಬ ವಿಟಮಿನ್ ಸಿಗುತ್ತೆ, ತುಂಬ ಅಂದರೆ ತುಂಬ ಸಿಗುತ್ತೆ. ಅಂದರೆ ಇದು ಹೃದಯ ಗಿಡ ತುಂಬ ಔಷಧಿ ಗುಣಗಳನ್ನು ಹೊಂದಿರುವಂಥ ಗಿಡ. ಆಯುರ್ವೇದಿಕ್ ಕೂಡ ಉಪಯೋಗ ಮಾಡ್ತಾರೆ. ನಮಗೆ ಈ ಹೃದಯಘಾತ ತೊಂದರೆ ಇರ್ತಲ್ಲ, ಅವ್ರು ಕೂಡ ತುಂಬ ಉಪಯೋಗ ಆಗುತ್ತೆ. ನಮಗೆ ಉಸಿರಾಟ ತೊಂದರೆ, ಸುಸ್ತು, ಮಲಬದ್ಧತೆ, ಮತ್ತು ವೀಟ್ ಅಂತಾರಲ್ಲ, ಸ್ವಲ್ಪ ಜನ ನನಗೆ ವೀಟ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ, ಆದರೂ ಕೂಡ ತುಂಬ ಉಪಯೋಗ ಆಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಅಂತೂ ತುಂಬ ಖಂಡಿತವಾಗಿ ಸಿಗುತ್ತಾ ಅಂತ ಇದು. ಇದರಲ್ಲಿ ಚಟ್ನಿ ಸಹ ಮಾಡ್ತಾರೆ, ಉಪ್ಪಿನಕಾಯಿ ಸಹನೂ ಮಾಡ್ತಾರೆ. ಇದರ ಒಂದು ಗಿಡದಲ್ಲಿ ನಮಗೆ ತುಂಬ ಉಪಯೋಗ ಆಗುತ್ತೆ. ಬಟ್ ಯಾರಿಗೂ ಜನರು ಗೊತ್ತಿರಲ್ಲ ಅಷ್ಟೇ. ಎಲ್ಲಾದ್ರೂ ಈ ಗಿಡ ನೋಡಿದ್ರೆ ಒಂಥರ ನೆಗ್ಲೆಕ್ಟ್ ಮಾಡ್ತಾರೆ, ಅಯ್ಯೋ ಆ ಗಿಡ ಆ ಕಾಯಿ ತಿಂದರೆ ಏನಾದರೂ ಆಗ್ಬಿಡುತ್ತೇನೋ ಅಂತ ಒಂದು ನೆಗ್ಲೆಕ್ಟ್ ಮಾಡ್ತಾರೆ. ತುಂಬ ಅದು ಏನೂ ಆಗೋದಿಲ್ಲ, ಇನ್ನೂ ನಮ್ಗೆ ಉಪಯೋಗ ಆಗುವಂತಹ ಗಿಡ ಇದು. ಇದರ ಎಲೆಗಳಿಂದಲೂ ಕಷಾಯ ಮಾಡಿ ಕುಡಿತಾರಂತೆ. ಇದರ ಬೇರು ಸಹ ನಮಗೆ ತುಂಬ ಉಪಯೋಗವಾಗುವಂಥದ್ದು. ನೋಡಿ, ಈ ಹಣ್ಣಿನಲ್ಲಿ ಹಾಲು ಯಾವ ಥರ ಬರುತ್ತೆ ಅಂತ ನೋಡಿ, ಹಾಲು ಬರ್ತಾನೆ ಇದೆ. ಬಾಯೆಲ್ಲ ಒಂಥರ ತೊಗರು ತೊಗರಾಗ ಆಗುತ್ತೆ ತಿಂದರೆ, ಹುಳಿಯಾಗಿರುತ್ತಲ್ಲ ಅದ್ರಿಗೆ. ಸ್ವಲ್ಪ ಅನ್ನೋದು ಸ್ವೀಟ್ ಇದೆ ಅಂತ ಹೇಳ್ತಾರೆ. ಇದರಲ್ಲಿ ನಾನು ಎಷ್ಟು ಕಾಯಿ ತಿಂದಿದ್ದೀನೋ ಇದರಲ್ಲಿ ಒಂದು ಕೂಡ ಸ್ವೀಟ್ ಇದ್ದಿಲ್ಲ, ಎಲ್ಲ ಹುಳಿನೇ. ಇದು ಎಲೆ ಎಲ್ಲ ಗಟ್ಟಿ ಮುಟ್ತದಂತ ನೋಡಿ, ಎಷ್ಟೊಂದು ಗಟ್ಟಿಯಾಗಿದೆ ಅಂದರೆ ಗಟ್ಟಿಯಾಗಿರುತ್ತೆ ಇದು ಎಲೆ. ನೋಡಿ, ಇದರಲ್ಲೆಲ್ಲ ಮುಳ್ಳುಗಳಿರುತ್ತೆ, ತುಂಬ ಗಟ್ಟಿಯಿಂದ ಇರ್ತವೆ ಮುಳ್ಳುಗಳು ಕೂಡ. ನಾವು ನೀರು ಏನು ಇಲ್ಲ, ಬಟ್ ಅದು ಎಷ್ಟೊಂದು ಚೆನ್ನಾಗಿ ಬೆಳೆದಿದೆ ಅಂದರೆ ಗಿಡ ಅಷ್ಟೊಂದು ಚೆನ್ನಾಗಿದೆ. ಇದೇನು ಎತ್ತರಾಗೂ ಬೆಳೆಯಲ್ಲ ಅಷ್ಟೊಂದು, ಇದ್ರಾಗ ಮೀಡಿಯಮ್ ಲೆವೆಲಲ್ಲಿ ಬೆಳೆಯುತ್ತೆ ಇದು.
ಮುಳ್ಳುಗಳು ತುಂಬ ಸಹ ಗಟ್ಟಿಯಾಗಿರ್ತವೆ ನೋಡಿ, ಗಟ್ಟಿಯಾಗಿದೆ. ನಾವು ಕಿತ್ಕೊಳ್ಳೋಕೆ ಹುಷಾರಾಗಿ ಕಿತ್ಕೊಬೇಕೆಂದ್ರೆ, ಯಾಕಂದರೆ ಕುಚ್ಕೊಳ್ತವೆ, ರಕ್ತ ಏನಾದರೂ ಬರುತ್ತೆ. ತುಂಬ ಹುಷಾರಾಗಿ ಕಿತ್ಕೊಬೇಕು. ನಮ್ಮ ಅಕ್ಕ ಅವರೆಲ್ಲ ಬಂದಿದ್ರು ಮೊನ್ನೆ. ಎಷ್ಟು ಕಾಯಿಗಳಂದರೆ ಒಂದು 5-6 kg ಇರ್ತವೇನೋ, ಅಷ್ಟೊಂದು ಕಾಯಿಗಳು ಕಿತ್ಕೊಂಡು ಹೋದ್ರು ಅವರು. ಚಟ್ನಿ ಮಾಡಬೇಕು, ಉಪ್ಪಿನಕಾಯಿ ಮಾಡಬೇಕು ಅಂತ. ಅದೇನು ಮಾಡಿದ್ರು ಅಂತ ಕೂಡ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ ಅವ್ರನ್ನ. ನೋಡಿ, ಇಂಥ ಗಿಡ ಎಲ್ಲಾದರೂ ಸಿಕ್ಕರೆ ದಯವಿಟ್ಟು ತಿನ್ನಿ, ತುಂಬ ಆರೋಗ್ಯವನ್ನು ನೀವು ಹೆಚ್ಚಿಸ್ಕೊಳ್ಳಿ. ಹೆಸರನ್ನ ಎಲ್ಲಾದರೂ ಮರ್ತ್ಬಿಟ್ಟಿರಾ? ಕನ್ನಡದಲ್ಲಿ ಬಂದು kavali hannu ಅಂತ ಕರೀತಾರೆ, ತೆಲುಗುದಲ್ಲಿ ಬಂದ್ಬಿಟ್ಟು ಕೆಲಿಮ್ಕಾಯಿಲು ಅಂತಾರೆ. ನನಗೂ ಗೊತ್ತಿಲ್ಲ ಕೆಲಿಮ್ಕಾಯಿಲು ಕೌಳಿ ಕಾಯಿಗಳು ಅಂತ ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನನ್ನ ತಮ್ಮ ಒಂದ್ಸತಿ ಕರ್ಕೊ ಬಂದಿದ್ದು ನನ್ನ ಈ ಕಡೆ. ಅವಾಗ ನಾನು ನೋಡಿದ್ದು. ನನ್ನ ತಮ್ಮಗೆಲ್ಲೇ ಅವೆಲ್ಲಾದ್ರೂ ವಿಷದ ಕಾಯಿಲೆನೋ ಬಾರು ತಿನ್ಬೇಡ ಅವಾಗಲೆಲ್ಲ ಅಂದರೆ, ಅಕ್ಕ ಇಲ್ಲ ಇದು ಕಳಿಮ್ಕಾಯಿಗಳು ಅಂತ ಹೇಳಿ ತೆಲುಗುದಲ್ಲಿ. ಕನ್ನಡದಲ್ಲಿ ಏನು ಅಂದರೆ ಅವ್ನು ಹೇಳಿಲ್ಲ ಕನ್ನಡದಲ್ಲಿ, ನನಗೂ ಗೊತ್ತಿಲ್ಲ ಅಕ್ಕ ಅನ್ನು. ಎಲ್ಲಾದ್ರೂ ಮರ್ತ್ಬಿಟ್ಟಿರೋ ಹೆಸರು. ಇಂಥ ಹಣ್ಣುಗಳು ಸಿಕ್ಕಿದ್ರೆ ದಯವಿಟ್ಟು ತಿನ್ನಿ. ಬಟ್ ಇದು ಹಳ್ಳಿಗಳ ಕಡೆ ಅಂದರೆ ಬೆಟ್ಟ ಗುಡ್ಡಗಳು ಈ ಥರ ಒಂದು ಕಾಡಿನ ಥರ ಕಾಡ್ರೆ ತುಂಬ ಬೆಳೆಯುವಂಥ ಗಿಡ ಇದು. ಬನ್ನಿ, ಇನ್ನೂ ಒಂದು ಗಿಡ ಇದೆ ಇದರಲ್ಲೇ, ಬಟ್ ಅದು ಬೇರೆ ಜಾತಿ ಗಿಡ. ಬನ್ನಿ, ಅದ್ರ ಹೆಸರೆಲ್ಲ ನನ್ಗೆ ಗೊತ್ತಿಲ್ಲ, ನಿಮ್ಗೆ ಏನಾದರೂ ಗೊತ್ತಿದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಬನ್ನಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇಲ್ಲಿದೆ ಕಾಯಿಗಳು ನೋಡಿ. ತಿಂದು ನೋಡೋಣ ಯಾವ ಥರ ಇದೆ ಅಂತ. ಚೆನ್ನಾಗಿದೆ, ಆ್ಯಪಲ್ ಥರ ಇದೆ ಇದು, ಚಿಕ್ಕ ಚಿಕ್ಕ ಆ್ಯಪಲ್ ಥರ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಹಣ್ಣಾಗಿರೋದು ಹಸ್ರಾಗಿರೋದು ಇದೆ. ಬಟ್ ಇದ್ರ ಹೆಸರು ನಂಗೆ ಗೊತ್ತಿಲ್ಲ, ನಿಮ್ಗೆ ಏನಾದರೂ ತಿಳಿದ್ರೆ ನಮ್ಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಹಣ್ಣುಗಳು ಬೇರೆ ಜಾತಿಗೆ ಸೇರುವಂತಹ ಹಣ್ಣುಗಳು. ಇದು ಇಂಥ ಏನು ಉಪಯೋಗ ಆಗುತ್ತೆ ಅಂತ ಕೂಡ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕೆಂಪಗೆ ಎಷ್ಟು ಚೆನ್ನಾಗಿದೆ ನೋಡಿ. ಈ ಗಿಡ ಅದೇ ಜಾತಿಗೆ ಸೇರುವಂಥ ಗಿಡನೇ, ಹಣ್ಣುಗಳು ಬೇರೆ ಥರ ಇದೆ ನೋಡಿ, ಚೆನ್ನಾಗಿದೆ ನೋಡಿ ಹಣ್ಣುಗಳು. ಬಟ್ ಇದ್ರ ಹೆಸರಂತೂ ನನಗೆ ಗೊತ್ತಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಂಬೇಡ್ರಿ. ಏನೇ ಹೆಸ್ರು ಹೇಳ್ದಿರಾನೆ ವಿಡಿಯೋ ಮಾಡ್ತಾ ಇದ್ದಾಳೆ ಅನ್ಕೊಂಬೇಡ್ರಿ, ನನ್ಗೆ ಹೆಸರು ಗೊತ್ತಿಲ್ಲ. ನಾನು ಈ ವಿಡಿಯೋ ಮಾಡಿದ್ರಿಂದ ನಿಮ್ಗೆ ತುಂಬ ಉಪಯೋಗ ಆಗಿರುತ್ತೆ ಅನ್ಕೊತಿದ್ದೀನಿ. ಬಟ್ ನೀವೇನಾದರೂ ನಮ್ಗೆ ತಿಳಿಸ್ಬೇಕಂದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಾಕ್ತಾ ಇರ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಗೆಲ್ರಿಗೂ ಧನ್ಯವಾದಗಳು.